ನೀವು ಅಲ್ಲಿ ನಿಮ್ಮ ಕಾರ್ಯಕ್ರಮದಲ್ಲಿದ್ರಿ ಬೆಟ್ಟಂಪಾಡಿಯಲ್ಲಿ, ಆಮೇಲೆ ಏನಾದರೂ ಮಾತುಕತೆಗಳಾಗಿದೆಯಾ?
ಇಲ್ಲ, ನಾವು ಅವರು ಬಂದು, ರಾಜೇಶ್ ಬನ್ನೂರು ಬಂದ ಕೂಡಲೇ ನನ್ನನ್ನು ಕರೀರಿ ಅಂತ ಹೇಳಿದ್ರು. ರಾಜೇಶ್ ಬನ್ನೂರು ಅವರು ಬಂದಿಲ್ಲ. ಅವರ ಅಡ್ವೊಕೇಟ್ ನಾನು ಬರುವುದಿಲ್ಲ ಅಂತ ಹೇಳಿದ್ರು. ನಾನು ಪುನಃ ಫೋನ್ ಮಾಡಿ ಕೇಳ್ತಾ ಇದ್ದೆ, ನೀವು ಬಂದಿದ್ದಾರಾ? ಇಲ್ಲ, ಅವರು ಬಂದಿಲ್ಲ. ಅವರ ಅಡ್ವೊಕೇಟನ್ನು ಕಳಿಸಿದರು. ಅವರು ಹೇಳಿದರು, ಅವರ ಬೇಡಿಕೆ ಭಾರಿ ದೊಡ್ಡ ಬೇಡಿಕೆಗಳಿತ್ತು, ಅದು ನಾವು ಈಗೇನು ಡಿಸಿಷನ್ ಮಾಡೋದಿಲ್ಲ, ನಮಗೆ ಒಂದು ತಿಂಗಳು ಕೋರ್ಟಿಗೆ ಹೋಗಿ ಕೋರ್ಟಿನ ನಂತರ ನಾವು ಅದನ್ನು ಡಿಸಿಷನ್ ಮಾಡ್ತೀವಿ ಅಂತ ಹೇಳಿದ್ರು. ಅಲ್ಲಿಗೆ ನಮ್ಮದು ಮಾತುಕತೆಗಳು ಮುಗ್ದಿದೆ. ಎಲ್ಲರನ್ನು ಮಾತುಕತೆಗೆ ಕರೆದಿದ್ವಿ, ಎಲ್ಲಿಗೂ ದುಡ್ಡು ಕೊಟ್ಟಿದ್ವಿ, ಮನೆ ಇಲ್ಲದವರಿಗೆ ಮನೆ ಕೊಡ್ತೀವಿ ಅಂತ ಹೇಳಿದ್ದೀವಿ, ಮನೆ ಕಟ್ಟಿ ಕೊಡ್ತೀವಿ, ನಿವೇಶನ ಇಲ್ಲದವರಿಗೆ ನಿವೇಶನ ಕೊಡ್ತೀವಿ ಅಂತ ಹೇಳಿದ್ದೀವಿ. ಇನ್ನೂ ದೇವಸ್ಥಾನದ ಜಾಗೆಯನ್ನು ಅತಿಕ್ರಮಣ ಮಾಡಿಕೊಂಡು ಇರುವುದು ನನ್ನ ಮನಸ್ಸಿಗೆ ಇದು ಸರಿ ಅಂತ ಕಾಣೋದಿಲ್ಲ. ಮತ್ತು ಸಮಾಜ ಹೇಗೆ, ಈ ಪುತ್ತೂರಿನ ಜನತೆ ಹೇಗೆ ನಿರ್ಧಾರ ಮಾಡ್ತಾರೆ, ಮಾಲಿಂಗೇಶ್ವರನ ಇಚ್ಛೆ ಹೇಗೆ ಆಗ್ತದೆ ಹಾಗೆ.
ಉಳಿದ ಕಟ್ಟಡಗಳ ತೆರವು ಕಾರ್ಯ ಆಗ್ತದೆ?
ಇದಾಯ್ತು, ಒಪ್ಪಿ ಆಯ್ತಲ್ಲ, ಎಲ್ಲ ಥರ ಉಳಿಸ್ತೀವಿ. ಅಲ್ಲ, ನಮಗೆ ಈಗ ಅಭಿವೃದ್ಧಿ ಮಾಡಲಿಕ್ಕೆ ಬೇಕಾದ ನಮ್ಮ ಮಾಸ್ಟರ್ ಪ್ಲ್ಯಾನಲ್ಲಿ ಇರುವಂಥದ್ದು ನೋಡಿ, ಇಷ್ಟು ಜಾಗ, ಈ ಕಟ್ಟಡಗಳೆಲ್ಲ ದೇವಸ್ಥಾನ ಇದೆಲ್ಲ ಇದನ್ನೆಲ್ಲ ತೆಗಿತೀವಿ ಮಾಸ್ಟರ್ ಪ್ಲ್ಯಾನ್. ಈಗ 2 ಕೋಟಿ ಅನುದಾನ ನೋಡಿ, ಇದನ್ನು ತೆಗೆಯದೆ ಇದನ್ನು ಮಾಡಲಿಕ್ಕೆ ಆಗೋದಿಲ್ಲ, ಇಲ್ಲಾಂದ್ರೆ ಲ್ಯಾಪ್ಸ್ ಆಗ್ತದೆ. ಅದಕ್ಕಾಗಿ ಇದು ಆಗ್ತದೆ. ಮತ್ತು ಈ ಎರಡು ಬಿಲ್ಡಿಂಗ್ ಹೋಗ್ತದೆ, ಎದುರುಗಡೆ ಬಿಲ್ಡಿಂಗನ್ನು ಎಲ್ಲ ತೆಗೆದು ನಾವು ಇಲ್ಲಿ ಫೆನ್ಸಿಂಗ್ ಹಾಕಿ ಫಸ್ಟ್ ಕ್ಲಾಸ್ ಇದನ್ನು ಎಲ್ಲ ಕ್ಲೀನ್ ಮಾಡಿ, ಇದಕ್ಕೆ ಮಣ್ಣೆಲ್ಲ ಫಿಲ್ ಮಾಡಿ.
ನೀವೇ ತೆಗ್ದದ್ದು?
ಯಾವುದು ನಾವು ತೆಗ್ದೀವಿ? ಯಾಕೆ ನಾವು ಕೇಳಲಿ ತೆಗಿಲಿಲ್ಲ? ಯಾಕೆ ಇದನ್ನು ಕ್ಲೀನ್ ಮಾಡಿ ಅಂತ ಇದನ್ನು ಕ್ಲೀನ್ ಮಾಡಿ ಮಾಡ್ತೀವಿ ಅಂತ ಹೇಳ್ತೀವಿ. ಅದು ಫಸ್ಟಿಗೆ ಹೇಳುದಿಲ್ಲ, ಇಷ್ಟು ಹೇಳಬೇಕಾ?
ಈಗ ದೇವಸ್ಥಾನದ ನಡೆಯಲ್ಲಿ ಪ್ರಾರ್ಥನೆ ಮಾಡ್ತಾರೆ ಅಂತ ಹೇಳಿದ್ದಾರೆ.
ಯಾರು?
ರಾಜೇಶ್ ಮತ್ತು ಟೀಮ್.
ಹಾಂ.
ತೆಗೆದವರ ವಿರುದ್ಧ ಇದಕ್ಕೆ ಹೇಳಿದ್ದಾರೆ.
ನೋಡಿ, ನಾವು ದೇವರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಇಲ್ಲಿಗೆ ಬರುದು. ನ್ಯಾಯ ಧರ್ಮ ಅನ್ನೋದು ದೇವರಿಗೆ ಬಿಟ್ಟಿರುವಂಥದ್ದು. ಈಗ ಅವರು ಮಾಡುತ್ತಿರುವಂಥ ಕೆಲಸಗಳು ಸರಿ ಅಂತ ಹೇಳಿದರೆ ದೇವರು ಅದರ ಬಗ್ಗೆ ಸಾಮಾಜಿಕ ನ್ಯಾಯ ಅಂತ ಇದೆ. ನಾವು ತಪ್ಪು ಮಾಡಿಲ್ಲ ಅಂತ ನಮ್ಮ ಮನಸ್ಸಿಗೆ, ನಾವು ಇದನ್ನು ತೆಗೆದಿಲ್ಲ ಅಂತ ನಾವು ಹೇಳ್ತೀವಿ. ಅವರು ಯಾರಿಗೆ ಬೇಕಿದ್ರೆ, ಈಗ ಒಬ್ಬ ರಾಜಕೀಯದವರು ಬಂದರೆ ದೇವರ ಹತ್ರ, ಭಟ್ರುಗಳು ಎಲ್ರಿಗೂ ಪೂಜೆ ಮಾಡಿ ಹೇಳೋದು, ನೀನು ಆಗಿ, ನೀನು ಮಂತ್ರಿ ಆಗು, ಅದು ಆಗು, ನೀನು CM ಆಗು, ಪ್ರೈಮ್ ಮಿನಿಸ್ಟರ್ ಆಗು, ಎಲ್ಲ ಹೇಳೋದು ಕಾಮನ್. ದೇವರಲ್ಲಿ ನಿಂತ್ಕೊಂಡು ಆಲೋಚನೆ ಮಾಡ್ತಾರೆ, ಯಾರಿಗೆ ಅನುಗ್ರಹ ಮಾಡ್ಬೋದು, ಯಾರು ಸೂಕ್ತ ಅನ್ನೋದು ನಿರ್ಧಾರ ಮಾಡುವಂಥದ್ದು ಆ ಗರ್ಭಗುಡಿಯಲ್ಲಿ ಕೂತಂಥ ದೇವರು. ನಿಮ್ಮ ಮನಸ್ಸು ಸ್ವಚ್ಛತೆ ಇದೆಯಾ, ದೇವರು ಅನುಗ್ರಹ ಮಾಡ್ತಾರೆ. ಬೇಡಿಕೆ ಮಾಡಲಿಕ್ಕೆ, ಪ್ರಾರ್ಥನೆ ಮಾಡಲಿಕ್ಕೆ ಎಲ್ರಿಗೂ ಹಕ್ಕಿದೆ, ಯಾರಿಗೂ ಹಕ್ಕಿಲ್ಲ ಅಂತಲ್ಲ. ಇದು ಎಲ್ಲರ ದೇವಸ್ಥಾನ, ಹಕ್ಕಿದೆ. ಜನ ನಿರ್ಧಾರ ಮಾಡ್ತಾರೆ, ದೇವರು ನಿರ್ಧಾರ ಮಾಡ್ತಾರೆ.
ಅವರು ಇದು ಅನ್ನ ಇಲ್ಲಿ ದೇವಸ್ಥಾನದಿಂದ ತೆಕ್ಕೊಂಡೋಗಿ ಅದಕ್ಕೆ ಮಾಂಸವನ್ನೆಲ್ಲ ಬೆರಕೆ ಮಾಡಿ ನಾಯಿಗೆ ಹಾಕ್ತಾರೆ. ಅದನ್ನು ತಕ್ಷಣ ನಿಲ್ಲಿಸಬೇಕಂತ ಹೇಳಿ ಇಲ್ಲಿ ನನಗೆ ಭಕ್ತರು ಮನವಿ ಮಾಡಿದ್ದಾರೆ. ಅದಲ್ಲದೆ ಅವರು ಯಾವಾಗಲೂ ಎಷ್ಟೋ ಸಮಯದಿಂದ ಇದು ಪದಾರ್ಥ ಗಿದಾರ್ಥ ಎಲ್ಲ ಪಾಯಸ ಎಲ್ಲ ತೆಕ್ಕೊಂಡು ಹೋಗ್ತಾರಂತೆ. ನಾನು ಹೇಳಿದೆ, ಉಳ್ದದನ್ನು ತೆಕ್ಕೊಂಡು ಹೋಗಿರ್ಬೋದು ಅದಕ್ಕೆ. ಅಲ್ಲ ಸರ್, ಅವರು ಫಸ್ಟಿಗೆ ತೆಕ್ಕೊಂಡು ಹೋಗ್ತಾರೆ ಎಲ್ಲರಿಗೂ ಬಳಸುವಂತ ಮೊದಲೇ, ಅದನ್ನು ಕೂಡ ನಿಲ್ಲಿಸಬೇಕಂತೇಳಿ ಭಕ್ತರು ಮನವಿ ಮಾಡಿದ್ದಾರೆ.
ನೀವು ಅದನ್ನು ನಿಲ್ಲಿಸ್ತೀರಿ ಈಗ?
ಅಲ್ಲ, ನಾನು ನಿಲ್ಲಿಸುವ ಪ್ರಶ್ನೆ ಅಲ್ಲ, ಉಳಿದ್ರೆ ಯಾರಾದರೂ ಕೆಲಸದವರು ತಕೊಂಡು ಹೋಗ್ತಾರೆ.
ಅಲ್ಲ, ಮೊದಲಿಗೆ ಕೊಂಡೋಗೋದ್ರೆ ನಿಮಗೆ ನಿಮ್ಮ ಗಮನಕ್ಕೆ ಏನಾದರೂ ಬಂದಿದೆಯಾ ಅದು?
ನನ್ನ ಗಮನಕ್ಕೆ ಬಂದಿದೆ, ನಿನ್ನೆ ಮೊನ್ನೆ ಕೂಡ ಬಂದಿದೆ.